ಹಾಯ್ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಪರ್ಫೆಕ್ಟ್ ರುಚಿಯುಳ್ಳಂತಹ kesaribath ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ನನ್ನ ಲೈಫಲ್ಲೇ ನಾನು ಇಷ್ಟು ರುಚಿಯಾದ ಕೇಸರಿಬಾತ್ ಯಾವತ್ತೂ ಮಾಡಿಲ್ಲ, ಎಲ್ಲೂ ಕೂಡ ತಿಂದಿಲ್ಲ, ಅಷ್ಟು ಚೆನ್ನಾಗಿದೆ. ಬನ್ನಿ ಈಗ ಇದನ್ನು ಮಾಡೋ ವಿಧಾನ ಹೇಗೆ ಅಂತ ನೋಡೋಣ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ ಒಲೆ ಮೇಲೆ ಒಂದು ಪಾತ್ರೆಯನ್ನಿಟ್ಟು ಅದರಲ್ಲಿ ಒಂದೂವರೆ ಸ್ಪೂನ್ನಷ್ಟು ತುಪ್ಪ ಹಾಕಿದ್ದೀನಿ. ನಂತರ ಸ್ವಲ್ಪ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹಾಕಿ ಹುರಿತಾ ಇದ್ದೀನಿ. ದ್ರಾಕ್ಷಿ ಗೋಡಂಬಿ ಎಲ್ಲ ಫ್ರೈ ಆದಮೇಲೆ ಅದನ್ನು ಒಂದು ತಟ್ಟೆಗೆ ತೆಗೆದಿಡ್ತಾ ಇದ್ದೀನಿ. ನಂತರ ಅದೇ ಬಾಣಲೆಗೆ ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಈ ತುಪ್ಪದ ಜೊತೆಗೇನೆ ಎಣ್ಣೆ ಹಾಕೋದ್ರಿಂದ ಸ್ವಲ್ಪ ಸಾಫ್ಟಾಗಿ ಬರುತ್ತೆ ಕೇಸರಿ ಬಾತು. ನಂತರ ಇಲ್ಲಿ ಒಂದು ಕಪ್ನಷ್ಟು ಚಿರೋಟಿ ರವೆಯನ್ನು ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಕಪ್ ನೀವು ಯಾವುದು ತಗೊಳ್ತೀರಾ ಅದನ್ನೇ ಎಲ್ಲದಕ್ಕೂ ಉಪಯೋಗಿಸ್ಕೊಂಡ್ರೆ ಆಯಿತು. ನಾನಿಲ್ಲಿ ಒಂದು ಸಣ್ಣ ಕಪ್ನಲ್ಲಿ ಒಂದು ಕಪ್ನಷ್ಟು ಚಿರೋಟಿ ರವೆ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಅರಳುವವರೆಗೆ ಫ್ರೈ ಮಾಡ್ಕೊಳ್ಬೇಕು. ನಿಧಾನ ಉರಿಯಲ್ಲಿ ಹುರಿಬೇಕು. ಸ್ವಲ್ಪ ಜಾಸ್ತಿ ಟೈಮ್ ತಗೊಂಡ್ರೂ ಪರವಾಗಿಲ್ಲ. ಉರಿ ಜಾಸ್ತಿ ಇಟ್ಟರೆ ಅದು ಬೇಗನೆ ಕಪ್ಪಗಾಗ್ಬಿಡುತ್ತೆ, ಅದರ ರುಚಿ ಹಾಳಾಗುತ್ತೆ. ರವೆ ಹುರಿತಾ ಇರುವಾಗ ಇನ್ನೊಂದು ಸೈಡಲ್ಲಿ ನಾವು ಬಿಸಿನೀರನ್ನು ಇಡಬೇಕು. ರವೆ ಹಾಕಿದ ಕಪ್ನಲ್ಲಿ ಮೂರು ಕಪ್ನಷ್ಟು ನೀರು ಹಾಕಿ ಬಿಸಿ ಮಾಡಲಿಕ್ಕೆ ಇಡ್ತಾ ಇದ್ದೀನಿ. ರವೆ ಹುರಿದಾಗಿದೆ, ಚೆನ್ನಾಗಿ ಅರಳಿ ರೆಡಿಯಾಗಿದೆ ನೋಡ್ಬೋದು. ಹಾಗೆಯೇ ಕಲರ್ ಕೂಡ ಇಲ್ಲಿ ಸ್ವಲ್ಪ ಚೇಂಜ್ ಆಗಿದೆ. ಇವಾಗ ನಾವಿದಕ್ಕೆ ಬಿಸಿ ನೀರನ್ನು ಹಾಕೋಬೇಕು. ಬಿಸಿನೀರು ಹಾಕುವಾಗಲೇ ಕುಂಕುಮ ಹೂ ಹಾಕೋದಾದ್ರೆ ಇವಾಗಲೇ ಹಾಕೊಳ್ಳಿ, ಕಲರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಈಗ ನೀರು ಹಾಕಿದ ಮೇಲೆ ತಕ್ಷಣಕ್ಕೆ ನೀವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನಾನಿದಕ್ಕೆ ಕುಂಕುಮ ಹೂ ಹಾಕೋದು, ಅದರಿಂದಾಗಿ ಅದು ಸೈಡಲ್ಲಿ ಇಟ್ಬಿಟ್ಟಿದೆ, ಮರ್ತೋಗಿತ್ತು. ಬಿಸಿನೀರು ಹಾಕುವಾಗಲೇ ಹಾಕಬೇಕು ಅದನ್ನು, ಆಗ ಅದು ಚೆನ್ನಾಗಿ ಕಲರ್ ಬಿಟ್ಕೊಳ್ಳುತ್ತೆ. ನಾನು ಮರ್ತೋಗಿ ಸೈಡಲ್ಲಿ ಇಟ್ಟಿದ್ದೆ, ಈಗ ಹಾಕ್ತಾ ಇದ್ದೀನಿ. ಆವಾಗಲೇ ನೀವು ಕೇಸರಿ ಬಣ್ಣ ಹಾಕೋದಾದರೂ ಆವಾಗಲೇ ಹಾಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಮುಚ್ಚಳ ಮುಚ್ಚಿ ಒಂದು ಸ್ವಲ್ಪ ಒಂದು ನಿಮಿಷ ಹಾಗೇನೆ ಬಿಡಬೇಕು. ಫಸ್ಟ್ ಇದನ್ನು ಗಂಟಾಗದಂತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಧಾನ ಉರಿಯಲ್ಲಿ ಒಂದು ನಿಮಿಷ ಮುಚ್ಚಳ ಮುಚ್ಚಿ ಇಡ್ತಾ ಇದ್ದೀನಿ. ಚಿರೋಟಿ ರವೆ ಆಗಿರೋದ್ರಿಂದ ಇದು ತುಂಬ ಬೇಗನೆ ಬೇಯುತ್ತೆ. ಮುಚ್ಚಳ ಮುಚ್ಚಿಟ್ಟಿಲ್ಲ ಅಂದ್ರೂ ಇದು ಬಿಸಿನೀರಿಗೆ ಹಾಕಿದ ತಕ್ಷಣ ಒಮ್ಮೆಲೆ ಬೆಂದ್ಬಿಡುತ್ತೆ ಇದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸಕ್ಕರೆ ಸೇರಿಸ್ಕೊಳ್ತಾ ಇದ್ದೀನಿ. ಸೇಮ್ ಕಪ್ನಲ್ಲಿ ಒಂದು ಕಾಲು ಕಪ್ನಷ್ಟು ನಾನು ಸಕ್ಕರೆ ಹಾಕ್ತಾ ಇದ್ದೀನಿ. ನಂತರ ಒಂದು ಕಪ್ನಷ್ಟು ತುಪ್ಪ ತಗೊಂಡಿದ್ದೀನಿ, ಅದರಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಿ. ಈಗ ಹಾಕಿದ ಸಕ್ಕರೆ ಎಲ್ಲ ನೀರಾಗುತ್ತೆ.
ಸಕ್ಕರೆ ಎಲ್ಲ ಕರಗಿದ ಮೇಲೆ ಈಗ ಒಂದು ಅರ್ಧ ನಿಮಿಷ ಮುಚ್ಚಳ ಮುಚ್ಚಿಡ್ತಾ ಇದ್ದೀನಿ. ಅರ್ಧ ನಿಮಿಷ ಆದಮೇಲೆ ತೆಗೆದ್ರೆ ನೋಡಿ ಸೂಪರಾಗಿ kesaribath ರೆಡಿಯಾಗಿದೆ. ತುಂಬಾ ಸಾಫ್ಟಾಗಿ ಬಂದಿದೆ, ನೋಡ್ಬೋದು ನೀವು. ನೋಡಿ ಕಲರ್ ಕೂಡ ಚೆನ್ನಾಗಿ ಬಿಟ್ಕೊಂಡಿದೆ. ನಾನು ಕೇಸರಿ ಕಲರ್ ಅದು ಲಾಸ್ಟಿಗೆ ಹಾಕಿರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಕಲರ್ ಬಿಟ್ಕೊಳ್ತದು. ನೀರು ಹಾಕುವಾಗಲೇ ಹಾಕಬೇಕು, ಬಿಸಿ ನೀರು, ಆವಾಗ ಚೆನ್ನಾಗಿ ಕಲರ್ ಬಿಟ್ಕೊಳ್ಳುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಕೊನೆಯದಾಗಿ ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ. ತುಂಬಾ ಸಾಫ್ಟಾಗಿ ಬಂದಿದೆ, ಮುಟ್ಟಿದ್ರೆ ನಮಗೆ ಹೂ ಮುಟ್ಟಿದಾಗೆ ಆಗ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು. ಆಮೇಲೆ ಇದನ್ನು ಒಂದು ಎರಡು ದಿನ ಇಟ್ಟಿದ್ದೀನಿ ನಾನು, ಎರಡು ದಿನ ಕೂಡ ಅಷ್ಟೇ ಸಾಫ್ಟಾಗಿತ್ತು, ಸ್ವಲ್ಪನೂ ಗಟ್ಟಿಯಾಗಿರಲಿಲ್ಲ, ಅಷ್ಟು ಚೆನ್ನಾಗಿದೆ. ಈಗ ಕೊನೆಯದಾಗಿ ನಾನು ಇದಕ್ಕೆ ಡ್ರೈ ಫ್ರೂಟ್ಸ್ ಮತ್ತು ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಇಲ್ಲಿ ಕಲಸುವಾಗ ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ಮೃದುವಾಗಿ ಬಂದಿದೆ ಅಂತ. ಮಾಮೂಲಾಗಿ ನಾನು ಯಾವಾಗಲೂ kesaribath ಮಾಡಿದರೆ ಸ್ವಲ್ಪ ತುಪ್ಪ ಕಮ್ಮಿ ಹಾಕೋಣ, ಇಷ್ಟು ಬೇಡ, ಅಥವಾ ಸಕ್ಕರೆ ಇಷ್ಟು ಬೇಡ, ಸ್ವಲ್ಪ ಕಮ್ಮಿ ಹಾಕೋಣ, ಈ ಥರ ಮಾಡ್ಕೊಂಡು ಮಾಡೋದ್ರಿಂದ ನಮಗೆ ಆ ಸರಿಯಾದ ಟೇಸ್ಟ್ ಯಾವಾಗಲೂ ಸಿಗೋದಿಲ್ಲ. ನಾವು ಮನೆಯಲ್ಲಿ ಮಾಡುವಾಗ ಯಾವಾಗಲೂ ಹಾಗೇನೆ ಮಾಡ್ತೀವಿ, ಆ ಕಾರಣದಿಂದ ನಮಗೆ ಟೇಸ್ಟ್ ಸರಿಯಾಗಿ ಸಿಗೋದಿಲ್ಲ. ಮತ್ತು ಹೊರಗಡೆ ಫಂಕ್ಷನ್ಗಳಲ್ಲಿ ಕೂಡ ಆಗಿರ್ಬೋದು, ಅಥವಾ ಹೊರಗಡೆ ಎಲ್ಲ ತಿನ್ನಬೇಕಾದ್ರೆ ಅದು ತುಂಬ ಮೃದು ಇರುತ್ತೆ, ಆ ಟೇಸ್ಟ್ ಇರೋದಿಲ್ಲ ಅದರಲ್ಲಿ. ಯಾಕೆಂದರೆ ಹೊರಗಡೆ ಹೆಚ್ಚಾಗಿ ಎಣ್ಣೆ ಎಲ್ಲ ಹಾಕಿರ್ತಾರೆ, ಎಣ್ಣೆ ಜಾಸ್ತಿ ಹಾಕೋದ್ರಿಂದ ಆ ಟೇಸ್ಟ್ ಅಷ್ಟು ಸಿಗೋದಿಲ್ಲ. ಕರೆಕ್ಟಾಗಿ ತುಪ್ಪ ಎಲ್ಲ ಹಾಕಿ ಮಾಡಿದಾಗ ತುಂಬಾ ರುಚಿಕರವಾಗಿರುತ್ತೆ. ಮತ್ತು ನಾನು ಫ್ರೈ ಮಾಡುವಾಗ ಸ್ವಲ್ಪ ಎಣ್ಣೆ ಹಾಕಿದ್ದೀನಲ್ವ, ಆದ್ರಿಂದಾಗೂ ಸಾಫ್ಟಾಗಿ ಬರುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.